ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಬಹಳ ಒಂದು ವಿಶೇಷವಾದಂಥ ವ್ಯಕ್ತಿಯ ಜಾತಕ ತೊಗೊಂಬಂದಿದ್ದೀನಿ ಸಂಪೂರ್ಣ ಜಾತಕ ವಿಮರ್ಶೆಗೆ. ನಿಮಗೆ ಟೈಟ್ಲ್ ನೋಡ್ತಾನೆ ಗೊತ್ತಾಗಿರುತ್ತೆ, ಶ್ರೀ dksuresh Kumar. ಕಳೆದ ವರ್ಷ MP ಆಗಿದ್ದಂಥ ಒಂದು ಇವರು ಕನಕಪುರದ dksuresh Kumar ಏನಿದೆ, dkshivakumar ಅವರ ಸಹೋದರ dksuresh Kumar ಅವರ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಮಾಡಬೇಕಾಗಿ ಒಂದಷ್ಟು ಕಮೆಂಟ್ಸ್ ಬಂದಿದ್ದಾಗ ನನಗೆ, ಸೊ ಹಂಗಾಗಿ ಅವರ ಒಂದು ಸಂಪೂರ್ಣ ಜಾತಕ ವಿಮರ್ಶೆ ಮಾಡಿ ತೊಗೊಂಬಂದಿದ್ದೀನಿ. ಈ ಒಂದು ಇವರು MP ಆಗಿದ್ರು, ಈಗ ಅವರು ಮೊನ್ನೆ ಎಲೆಕ್ಷನಲ್ಲಿ ಸೋತಿದ್ದಾರೆ. ಸೊ ನೋಡೋಣ ಅವರ ಜಾತಕದಲ್ಲಿ ಯಾವ ರೀತಿ ಯೋಗಗಳಿದೆ, ಏನು ಯಾವ ಒಂದು ಗ್ರಹ ಬಲ ಪರಿಸ್ಥಿತಿ ಯಾವ ರೀತಿ ಇದೆ, ಅಟ್ ಪ್ರೆಸೆಂಟ್ ಯಾವ ರೀತಿ ನಡೀತಾ ಇದೆ ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಅವ್ರು ಹುಟ್ಟಿರ್ತಕ್ಕಂಥ ಡೇಟ್ ಆಫ್ ಬರ್ತ್ ಬಂದು ಡಿಸೆಂಬರ್ 18 ಡಿಸೆಂಬರು 1966, 4:10 PM ಹುಟ್ಟಿರ್ತಕ್ಕಂಥ ಸಂಜೆ, ಶತಭಿಷ ನಕ್ಷತ್ರ 4ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ಇನ್ನು ಭಾವಕುಂಡಲಿ ಮತ್ತು ನವಾಂಶ kundali ಎರಡಿಗೂ ಡಿಫರೆನ್ಸ್ ನೋಡೋದಾದ್ರೆ, ಇವರ ಜಾತಕದಲ್ಲಿ ಬುಧಗ್ರಹ ನೋಡಿ, ಜಾತಕದಲ್ಲಿ ಬುಧಗ್ರಹ ಇವ್ರಿಗೆ ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ಇಲ್ಲಿ ಭಾವಕುಂಡಲಿಯಲ್ಲಿ ವೃಷಭ ಲಗ್ನ ಬರ್ತದೆ, ಮತ್ತೆ ಈ ಒಂದು ನವಾಂಶ ಕುಂಡಲಿಯಲ್ಲಿ ಮೀನ ಲಗ್ನ ಬರ್ತದೆ. ಸೊ ಬುಧ ನವಾಂಶದಲ್ಲಿ 9ನೇ ಮನೆಯಲ್ಲಿದ್ದಾನೆ, ವೃಶ್ಚಿಕ ರಾಶಿ. ಭಾವಕುಂಡಲಿಯಲ್ಲಿ ವೃಶ್ಚಿಕ ರಾಶಿಯಲ್ಲೇ ಇದ್ದಾನೆ, 7ನೇ ಭಾವದಲ್ಲಿದ್ದಾನೆ. ಸೊ ಬುಧ ಗ್ರಹ ಎರಡು ಭಾವಗಳನ್ನು ವರ್ಗೋತ್ತಮವಾಗಿರ್ತಕ್ಕಂಥದ್ದು, ಪೊಸಿಷನ್ ಭಾವಗಳ ವಿಚಾರದಲ್ಲಿ ಉತ್ತಮವಾಗಿರ್ತಕ್ಕಂಥ ಪೊಸಿಷನ್ ಅಲ್ಲೇ ಇದ್ದಾನೆ. ಸೊ ಜಾತಕದ ಪ್ರಕಾರ ಬುಧ ಗ್ರಹ ಇವರ ಜೀವನಕ್ಕೆ, ಇವರ ಜಾತಕಕ್ಕೆ ಅತ್ಯುತ್ತಮ ರಾಜಯೋಗ ಕೊಡ್ತಕ್ಕಂಥ ಗ್ರಹ ಆಗಿ ಬಂದು ಸ್ಥಿತವಾಗಿದೆ. ಈ ಜಾತಕದ ವ್ಯಕ್ತಿ ಒಂದು ಲಗ್ನ ಬಂದು dksuresh Kumar ಏನಿದ್ದಾರೆ, ಇವರ ಒಂದು ಲಗ್ನ ಬಂದು ವೃಷಭ ಲಗ್ನ. ವೃಷಭ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ, ಲಗ್ನಕ್ಕೂ ಮತ್ತೆ 6ನೇ ಮನೆ ತುಲಾರಾಶಿಗೂ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಗ್ರಹ ಜಾತಕದಲ್ಲಿ 8ನೇ ಭಾವದಲ್ಲಿ ಇರತಕ್ಕಂಥದ್ದು, 8ನೇ ಮನೆ ಅಷ್ಟಮ ಭಾವದಲ್ಲಿ ಇರತಕ್ಕಂಥದ್ದು. ಜೊತೆಲೆ 4ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಸೂರ್ಯಗ್ರಹ ರವಿಗ್ರಹನ ಜೊತೆ ಸಹ ರವಿ ಮತ್ತು ಶುಕ್ರ ಇಬ್ಬರು ಶತ್ರುಗಳು. ಈ ಶತ್ರುಗ್ರಹಗಳು ಲಗ್ನಾಧಿಪತಿ ಒಬ್ಬ ಶತ್ರುಗ್ರಹದ ಜೊತೆ 8ನೇ ಭಾವದಲ್ಲಿ ಇರ್ತಕ್ಕಂಥದ್ದು ಒಂದಷ್ಟು ವಿಚಾರಗಳಿಗೆ ಸಮಸ್ಯೆ ಆದ್ರೂ ಕೆಲವೊಂದಷ್ಟು ವಿಚಾರಗಳಲ್ಲಿ ಯೋಗ ಇದ್ದೇ ಇರುತ್ತೆ. ಅದು ಯಾವ ರೀತಿ ತಿಳಿಸ್ಕೊಡ್ತೀನಿ. ಯಾಕೆಂದ್ರೆ ಈ ಮನೆಯ ಅಧಿಪತಿಯಾಗಿರ್ತಕ್ಕಂಥ ಧನುರ್ರಾಶಿಯಲ್ಲಿ ಇರ್ತಕ್ಕಂಥದ್ದು, ಧನುರ್ರಾಶಿ ಅಧಿಪತಿಯಾಗಿರ್ತಕ್ಕಂಥ ಗುರುಗ್ರಹ ಜಾತಕದಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ನಂತರ 4ನೇ ಮನೆ ಅಧಿಪತಿ ರವಿ ಇಲ್ಲಿ ಅಷ್ಟಮದಲ್ಲಿದ್ರು ನವಾಂಶದಲ್ಲಿ ಉಚ್ಚನಾಗಿದ್ದಾನೆ. ನೋಡಿ, 2ನೇ ಭಾವದ ಧನಸ್ಥಾನದಲ್ಲಿ ಉಚ್ಚನಾಗಿರೋ ಕಾರಣ ರಾಜಕೀಯವಾಗಿ ಒಂದು ಏನಂತೀವಿ ನಾವು, ಒಂದು ಅಧಿಕಾರ ವಿಚಾರದಲ್ಲಿ ರಾಜಕೀಯ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದೆಲ್ಲ ಈ ರವಿ ಗ್ರಹದಿಂದ ನವಾಂಶದಲ್ಲಿ ಉಚ್ಚ ಆಗಿರೋದ್ರಿಂದ ಈ ಭಾವಕುಂಡಲಿಯ ದೋಷನ ನವಾಂಶದಲ್ಲಿ ಖಂಡಿತವಾಗ್ಲೂ ಸರಿ ಹೋಗಕ್ಕೆ ಇಲ್ಲಿ ಅನುಕೂಲ ಆಗ್ತದೆ. ನಂತರ ಇನ್ನು ಈ ಜಾತಕದ ಪ್ರಕಾರ ನೋಡಿ, ಲಗ್ನದಲ್ಲಿ ಮಾಂದಿ ಇರ್ತಕ್ಕಂಥದ್ದು ಒಂದಷ್ಟು ವಿಪರೀತವಾದ ಕೋಪ, ಆಮೇಲೆ ಏನಂತೀವಿ ನಾವು ಒರಟುತನ, ಮೊಂಡು ಸ್ವಭಾವ, ಒಂದಷ್ಟು ದುಷ್ಟ ಕೆಲಸಗಳಿಗೆಲ್ಲ ಮಾಂದಿ ಲಗ್ನದಲ್ಲಿದ್ದರೆ ಅದೊಂದು ಸ್ವಲ್ಪ ವಿಪರೀತವಾದ ಒಂದು ತುಂಬಾ ಹೊರಟು ಅನ್ನೋದಕ್ಕಿಂತ ಹೆಚ್ಚಾಗಿ ದುಷ್ಟತನವನ್ನು ಉಂಟು ಮಾಡಿಕೊಡ್ತದೆ, ಅದೊಂದು ಸ್ವಲ್ಪ ದೋಷ ಆಗ್ತದೆ. ನಂತರ ಇನ್ನು ಏಳನೇ ಮನೆಯಲ್ಲಿ ಬುಧ ಇರತಕ್ಕಂಥದ್ದು, ಸಪ್ತಮ ಭಾವದಲ್ಲಿ ಬುಧ ಇರತಕ್ಕಂಥದ್ದು, ನವಾಂಶದಲ್ಲೂ ಬುಧ ವೃಶ್ಚಿಕ ರಾಶಿಯಲ್ಲಿ ಇರ್ತಕ್ಕಂಥದ್ದು ವರ್ಗೋತ್ತಮವಾಗಿರೋದ್ರಿಂದ ಇವರ ಜೀವನದಲ್ಲಿ ಈ ಬುಧನ ಒಂದು ಅನುಗ್ರಹದಿಂದ ಲಗ್ನಕ್ಕೆ ದೃಷ್ಟಿ ಇರೋದ್ರಿಂದ ಸೊ ಆ ಎಲ್ಲಾ ಮಾಂದಿ ಎಲ್ಲಾ ದೋಷ ನಿವಾರಣೆ ಮಾಡ್ಕೊಡ್ತಾನೆ. ಆಮೇಲೆ ಬುಧನಿಂದ ಉತ್ತಮ ಅಂತ ವಾಕ್ಚಾತುರ್ಯ, ಉತ್ತಮ ಅಂತ ಬುಧ ಇಲ್ಲಿ ನೋಡಿ ಧನಸ್ಥಾನಕ್ಕೂ ಮತ್ತೆ ಪಂಚಮುಖ ಅಧಿಪತಿ ಆಗಿರೋದ್ರಿಂದ ಧನದ ಅಭಿವೃದ್ಧಿ, ಧನದ ವಿಚಾರದಲ್ಲಿ, ಎಜುಕೇಶನ್ ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲಿ, ಪಂಚಮ ಸಂತಾನದ ವಿಚಾರದಲ್ಲಿ ಬುಧನಿಂದ ರಾಜಯೋಗ ಉಂಟಾಗ್ತದೆ. ವಿಪರೀತವಾದ ರಾಜಯೋಗ ಬುಧ ದಶೆಯಲ್ಲಿ ಬುಧ ಗ್ರಹದಿಂದ ಉಂಟಾಗ್ತಕ್ಕಂಥದ್ದು. ನಂತರ ಇದು ನೋಡಿ ಇವರಿಗೆ ಜಾತಕದಲ್ಲಿ ಗುರುಗ್ರಹ ಇಲ್ಲಿ 8ಕ್ಕೂ ಮತ್ತು 11ಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಗುರುಗ್ರಹ ಮೂರನೇ ಮನೆಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಆ ಮೂರನೇ ಮನೆ ಅಧಿಪತಿ ಚಂದ್ರ ಕರ್ಮಸ್ಥಾನದಲ್ಲಿರ್ತಕ್ಕಂಥದ್ದು. ನೋಡಿ ಜಾತಕದಲ್ಲಿ ಗುರು ಉಚ್ಚನಾಗಿರ್ತಕ್ಕಂಥದ್ದು. ಆ ಗುರು ಇಲ್ಲಿ ಪಂಚಮ ದೃಷ್ಟಿಯಿಂದ ಬುಧನ ನೋಡ್ತಾ ಇದ್ದಾನೆ. ಬುಧ ಆಲ್ರೆಡಿ ವರ್ಗೋತ್ತಮ ಆಗಿರ್ತಕ್ಕಂಥದ್ದೇ ರಾಜಯೋಗ. ಆ ಬುಧ ಗ್ರಹನ ಗುರು ತನ್ನ ಪಂಚಮ ದೃಷ್ಟಿಯಿಂದ ನೋಡಿದಾಗ ಇನ್ನಷ್ಟು ಬುಧನಿಗೆ ಬಲ ಬರುತ್ತೆ. ಆ ಬುಧ ದಶೆಯಲ್ಲಿ ಇನ್ನಷ್ಟು ಸಾಧನೆ ಮಾಡ್ತಕ್ಕಂಥದ್ದು, ಇನ್ನಷ್ಟು ಶ್ರೀಮಂತಿಕೆ, ಧನದ ವಿಚಾರದಲ್ಲಿ ಶ್ರೀಮಂತಿಕೆ. ಯಾಕಂದ್ರೆ ಎರಡನೇ ಮನೆ ಬುಧನ ಮನೆ, ಇದು ಪಂಚಮನ ಬುಧನ ಮನೆ. ಸಂತಾನದ ವಿಚಾರದಲ್ಲಿ ರಾಜಯೋಗ, ಬುದ್ಧಿ, ಸಂತಾನ, ಅಧಿಕಾರ ಪ್ರಾಪ್ತಿ, ಸುಖ ಸೌಲಭ್ಯಗಳು, ಧನದ ವಿಚಾರದಲ್ಲಿ ರಾಜಯೋಗ ಬುಧ ದಶೆಯಲ್ಲಿ ಸಂಪೂರ್ಣವಾಗಿ ಬರ್ತಕ್ಕಂಥದ್ದು. ಯಾಕೆಂದ್ರೆ ಬುಧ ವರ್ಗೋತ್ತಮ ಆಗಿದ್ದಾನೆ, ಜೊತೆಗೆ ಗುರುವಿನ ಶುಭ ದೃಷ್ಟಿ ಪಂಚಮ ದೃಷ್ಟಿ ಇರೋದ್ರಿಂದ ವಿಪರೀತವಾದ ರಾಜಯೋಗನ ಕೊಟ್ಟೇ ಕೊಡ್ತಾನೆ ಬುಧ ದಶೆಯಲ್ಲಿ. ಆದ್ರೆ ಲಗ್ನಾಧಿಪತಿ ಇಲ್ಲಿ ಆ ಎಂಟನೇ ಮನೆಯಲ್ಲಿ ರವಿ ಜೊತೆ ಇರೋದ್ರಿಂದ ಆ ರವಿ ಇಲ್ಲಿ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ, ರಾಜಕೀಯಕ್ಕೆ ಸಂಬಂಧಪಟ್ಟಕ್ಕಂಥ ವಿಚಾರಗಳಿಗೆ ಅಧಿಪತಿ ಆಗಿರೋದ್ರಿಂದ ಅಲ್ಲಿ ಇವರಿಗೆ ಎಂಟನೇ ಭಾವದಲ್ಲಿರೋದ್ರಿಂದ ಶತ್ರುಗ್ರಹ ಆಗಿರೋದ್ರಿಂದ ವಿಪರೀತವಾದ ಶತ್ರುತ್ವ ಇರುತ್ತೆ. ವಿಪರೀತವಾದ ಶತ್ರುಗಳು ರಾಜಕೀಯ ವಲಯದಲ್ಲಿ ವಿಪರೀತವಾದ ಶತ್ರುಗಳು ಇವರಿಗೆ ಕಾಟ ಕೊಡ್ತಕ್ಕಂಥದ್ದು ಸಹ ಇಲ್ಲಿ ಕಾಣಿಸ್ತಾ ಇದೆ. ನಂತರ ಇನ್ನು ಪಂಚಮದಲ್ಲಿ ಕುಜ ಗ್ರಹ ಇರ್ತಕ್ಕಂಥದ್ದು, 12ಕ್ಕೆ ಮತ್ತು 7ಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಕುಜ ತ್ರಿಕೋಣ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ತ್ರಿಕೋಣ ಸ್ಥಾನದಲ್ಲಿ ಕುಜ ಇರೋದು ಒಂದಷ್ಟು ಸಣ್ಣ ಪುಟ್ಟ ದೋಷ, ಸಂತಾನದಲ್ಲಿ ದೋಷ ಆದ್ರೂ ಪಂಚಮದಲ್ಲಿ ಕುಜ ಇದ್ದಾಗ ಏನಾಗ್ತದೆ, ವಿಪರೀತವಾದ ಒಂದು ನಾವು ದಬ್ಬಾಳಿಕೆ, ಆಮೇಲೆ ಸ್ವಲ್ಪ ಗಡುಸುತನ, ಜೀವನದಲ್ಲಿ ಸ್ವಲ್ಪ ಗಟ್ಟಿ ನಿರ್ಧಾರಗಳು, ಮೊಂಡಿತನ, ವಿಪರೀತವಾದ ಧೈರ್ಯ, ಈ ಅದರ ಎಲ್ಲ ಒಂದು ಧೈರ್ಯ ಸಾಹಸ ಮಾಡ್ತಕ್ಕಂಥ ಕುಜನಿಂದ ಉಂಟಾಗ್ತಕ್ಕಂಥದ್ದು ಎಲ್ಲ ಒಂದು ದರ್ಪ ದೌರ್ಜನ್ಯಗಳು ಸಹ ಬರ್ತಕ್ಕಂಥ ಯೋಗ ಕುಜನಿಂದ ಉಂಟಾಗ್ತದೆ. ಅಷ್ಟೇ ರೀತಿಯಾಗಿ ಸಾಧನೆ ಮಾಡ್ತಕ್ಕಂಥ ಶ್ರೀಮಂತ ಯೋಗನೂ ಸಹ ಕುಜನಿಂದ ಭೂಮಿ ಯೋಗ, ಸುಖ ಸಂಪತ್ತು, ಆಮೇಲೆ ವಾಹನ ಯೋಗ, ಮನೆಗಳು, ವಿಪರೀತವಾದ ಒಂದು ಭೂಮಿ ಯೋಗ ಸಹ ಕುಜನಿಂದ ಉಂಟಾಗ್ತಕ್ಕಂಥದ್ದು. ಯಾಕೆಂದ್ರೆ ಕುಜ 7ಕ್ಕೆ 12ಕ್ಕೆ ಅಧಿಪತಿಯಾಗಿ ಪಂಚಮ ಬಂದಿರೋದ್ರಿಂದ ತ್ರಿಕೋಣ ಸಹ ಭಾವದ ಪುಣ್ಯ ಫಲನ ಅನುಭವಿಸಕ್ಕೆ ಯೋಗ ಇದ್ದೇ ಇರುತ್ತೆ ಇವರಿಗೆ, ಅದೊಂದು ಯೋಗ ಉಂಟಾಗಿದೆ. ನಂತರ ಅಷ್ಟೇ ರೀತಿಯಾಗಿ ಇಲ್ಲಿ ಶನಿ 10ನೇ ಮನೆ ಅಧಿಪತಿ 9ನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ 11ರಲ್ಲಿದ್ದಾನೆ. ಆ ಶನಿ ಮೇಲೆ ಕುಜನ ದೃಷ್ಟಿ, ಕುಜನ ಮೇಲೆ ಶನಿ ದೃಷ್ಟಿ ಇರೋದ್ರಿಂದ ಏನಾಗ್ತದೆ, ಒಂದಷ್ಟು ಹಿತಶತ್ರುಗಳು, ಆಮೇಲೆ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಹಿತಶತ್ರುಗಳು, ಎಲ್ಲ ಸಹ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ಕುಜ ಶನಿ ನೋಡಿದ್ರೆ ಏನಾಗ್ತದೆ, ಆ ಭೂಮಿ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಲಿಟಿಗೇಷನ್ಗಳಾಗ್ತಕ್ಕಂಥದ್ದು, ಲ್ಯಾಂಡ್ ವಿಚಾರದಲ್ಲಿ ಕೋರ್ಟು ಕೇಸು ಅನ್ನೋ ಒಂದು ಸಮಸ್ಯೆಗಳು ಬರ್ತಕ್ಕಂಥ ಸಹ ಉಂಟಾಗ್ತಕ್ಕಂಥ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಈ ತ್ರಿಕೋಣ ಭಾವ, ಆ ಲಾಭ ಭಾವ ಇದೆಯಲ್ಲ, ಆ ಭಾವಕ್ಕೆ ಸಂಬಂಧಪಟ್ಟಿದ್ದ ಫಲಗಳನ್ನ ಆ ಗ್ರಹಗಳು ಕೊಟ್ಟೇ ಕೊಡುತ್ತೆ. ಅದ್ ಯಾವ ರೀತಿ ಅಂದ್ರೆ ನೋಡಿ, 9ನೇ ಮನೆ ಪೂರ್ವ ಪುಣ್ಯಸ್ಥಾನ ಪಿತೃಸ್ಥಾನ, ಈ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಯೋಗ ಮತ್ತೆ ಕರ್ಮಸ್ಥಾನಾಧಿಪತಿ ಆಗಿರ್ತಕ್ಕಂಥ ಶನಿ ಒಂದು ರಾಜಯೋಗ 11ಕ್ಕೆ ಹೋಗಿರೋದ್ರಿಂದ ಖಂಡಿತವಾಗ್ಲೂ 10ನೇ ಮನೆಗೆ ಬರ್ಬೇಕಾಗಿರ್ತಕ್ಕಂಥ ರಾಜಯೋಗ, 9ನೇ ಮನೆ ಸಿಗ್ಬೇಕಾಗಿರ್ತಕ್ಕಂಥ ಪಿತೃರಾಜಿತ ಆಸ್ತಿ ಭೂಮಿ ಯೋಗ ಶನಿಯಿಂದ ಎಲ್ಲಾ ರೀತಿಯ ಲಾಭಗಳು ಆಗ್ತಕ್ಕಂಥದ್ದು. ನಂತರ ಇಲ್ಲಿ ಕುಜ ನೋಡೋದ್ರಿಂದ ಭೂಮಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮಸ್ಯೆಗಳಲ್ಲಿ ಶನಿ ಕುಜ ನೋಡೋದ್ರಿಂದ ಸಮಸ್ಯೆಗಳಾಗ್ತಕ್ಕಂಥ ಯೋಗ ಇರುತ್ತೆ. ಆದರೆ ಕುಜ ಇಲ್ಲಿ ಭೂಮಿಕಾರಕ ಆಗಿ ಪಂಚಮದಲ್ಲಿರ್ತಕ್ಕಂಥದ್ದು ಪೂರ್ವ ಪುಣ್ಯ ಯೋಗದಿಂದ ವಿಪರೀತವಾದ ಭೂಮಿ ಯೋಗ ಸಹ ಉಂಟಾಗ್ತದೆ. ಇನ್ನು ನಂತರ ಇವರ ಜಾತಕದಲ್ಲಿ 12ನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು, ಆಗಾಗ ಸ್ವಲ್ಪ ಧನವ್ಯಯ, ದುಡ್ಡು ಸಿಕ್ಕಾಪಟ್ಟೆ ವೇಸ್ಟ್ ಆಗ್ತಕ್ಕಂಥದ್ದು, ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಆಮೇಲೆ ವಿಪರೀತವಾಗಿ ಸಂಚಾರ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ಆಮೇಲೆ ಹಿತಶತ್ರುಗಳು ಸ್ವಲ್ಪ ಇವರ ಯಾಕಂದ್ರೆ ಲಗ್ನದಲ್ಲೇ ಮಾಂದಿ ಇದ್ದು 12ನೇ ಮನೆಯಲ್ಲಿ ರಾಹು ಇರೋದ್ರಿಂದ ಹಿತಶತ್ರುಗಳ ಕಾಟ, ಆಮೇಲೆ ಯಾರಾದ್ರೂ ಇವ್ರಿಗೆ ಏನಾದ್ರೂ ಮಾಡ್ಲೇಬೇಕು ಅನ್ನೋ ಒಂದಕ್ಕೆ ಕಾಟ ಕೊಡಕ್ಕೆ ರೆಡಿ ಆಗಿರ್ತಕ್ಕಂಥ ಒಂದು ಸಣ್ಣ ಪುಟ್ಟ ದೋಷ ಸಹ ಉಂಟಾಗ್ತದೆ. ವಿಶೇಷವಾಗಿ ಇವ್ರ ರಾಜಕೀಯ ಜೀವನ ಕರ್ಮಯೋಗ ನೋಡೋದಾದ್ರೆ ನೋಡಿ, ಕರ್ಮಸ್ಥಾನಾಧಿಪತಿ ಶನಿ 11ರಲ್ಲಿರೋದ್ರಿಂದ, ಲಾಭಸ್ಥಾನದಲ್ಲಿರೋದ್ರಿಂದ ಇವ್ರಿಗೆ ಯಾವ ರೀತಿ ಒಂದು, ಆಮೇಲೆ 11ನೇ ಮನೆ ಅಧಿಪತಿ ಬಂದು ಗುರು. ನೋಡಿ, ಇವರ ಜಾತಕದಲ್ಲಿ 3ನೇ ಮನೆ ಬಂದು ಕಿರಿಯ ಸಹೋದರ ಅಂತ, ಇವ್ರಿಗಿಂತ ಚಿಕ್ಕವ್ರನ್ನೆಲ್ಲ 3ನೇ ಭಾವದಿಂದ ನೋಡ್ತೀವಿ, 3ನೇ ಮನೆ ಅಧಿಪತಿಯಿಂದ ನೋಡ್ತೀವಿ. 3ನೇ ಮನೆ ಅಧಿಪತಿ ಚಂದ್ರ 10ರಲ್ಲಿದ್ದಾನೆ. 11ನೇ ಮನೆ ಬಂದು ಹಿರಿಯ ಸಹೋದರ ಅಂದ್ರೆ ದೊಡ್ಡ ಅಣ್ಣ, ದೊಡ್ಡ ಅಕ್ಕ, ದೊಡ್ಡ ಅಕ್ಕ, ದೊಡ್ಡ ಅಣ್ಣನಿಗೆ 11ನೇ ಮನೆ ನೋಡ್ತೀವಿ. ಇಲ್ಲಿ 11ನೇ ಮನೆ ಅಧಿಪತಿ ಗುರು ಉಚ್ಚನಾಗಿರೋದ್ರಿಂದ 3ರಲ್ಲಿ 11ರಲ್ಲಿ ಶನಿ ಇರೋದ್ರಿಂದ ಸೊ ಇವರ ಅಣ್ಣ ಅತ್ಯಂತ ವಿಶೇಷವಾದ ವ್ಯಕ್ತಿ, ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದಿರತಕ್ಕಂಥ ವ್ಯಕ್ತಿ, ಸಮಾಜದಲ್ಲಿ ಹೆಸರು ಗೌರವ ಸಾಧನೆ ಮಾಡಿರ್ತಕ್ಕಂಥ ವ್ಯಕ್ತಿ, ಸಮಾಜದಲ್ಲಿ ಒಂದಷ್ಟು ಶ್ರೀಮಂತಿಕೆ ವಿಪರೀತವಾದ ರಾಜಯೋಗ ಇರತಕ್ಕಂಥ ವ್ಯಕ್ತಿ ಅಂತ ಇಲ್ಲಿ ಗೊತ್ತಾಗ್ತದೆ. ಅದೇ ರೀತಿ ಇದೆ ಅವರಿಗೆ. ಇನ್ನು ಇವರ ಜಾತಕದಲ್ಲಿ ಇಲ್ಲಿ ನವಾಂಶದಲ್ಲಿ ಮೀನ ಲಗ್ನ ಇದೆ, ಲಗ್ನಾಧಿಪತಿ ಕೇಂದ್ರ ಸ್ಥಾನದಲ್ಲಿ 7ಕ್ಕೆ ಬಂದಿರತಕ್ಕಂಥದ್ದು, ಪಂಚಮಾಧಿಪತಿ ಚಂದ್ರ ಇಲ್ಲಿ ಲಗ್ನದಲ್ಲಿರ್ತಕ್ಕಂಥದ್ದು, ನವಾಂಶದಲ್ಲಿ ಗಜಕೇಸರಿ ಯೋಗ ಇದೆ. ನವಾಂಶದಲ್ಲಿ ಈ ಗಜಕೇಸರಿ ಯೋಗ ಇವ್ರಿಗೆ ತುಂಬಾ ಅದೃಷ್ಟ ಕೊಡುತ್ತೆ. ಚಂದ್ರ 10ನೇ ಮನೆಯಲ್ಲಿ ಇರ್ತಕ್ಕಂಥದ್ದು, ಆ 10ನೇ ಮನೆ ಅಧಿಪತಿ 11ರಲ್ಲಿ ಇರ್ತಕ್ಕಂಥದ್ದು. ನೋಡಿ, ಚಂದ್ರನಿಗೆ ಮುಂದ್ಗಡೆ ಒಂದು ಗ್ರಹ ಇದೆ, ಸುನಫ ಯೋಗ ಅಂತೂ ಆಗ್ತದೆ. ಆ ಸುನಫ ಯೋಗಕ್ಕೆ ನೋಡಿ, ಸುನಫ ಯಾರೇ ಜಾತಕದಲ್ಲಿ ಸುನಫ ಯೋಗ ಇದ್ರೆ ಅದೇನಾಗ್ತದೆ, ಶ್ರೀಮಂತಿಕೆ ಅನ್ನೋದು ಅವ್ರಿಗೆ ಬಹಳ ಹೇರಳವಾಗ್ಬಿಡುತ್ತೆ. ವಿಪರೀತವಾದ ಭೂಮಿ ಯೋಗ, ವಿಪರೀತವಾದ ಧನಯೋಗ ಖಂಡಿತವಾಗ್ಲೂ ಉಂಟಾಗ್ತದೆ. ಅದು ಪಿತೃರಾರ್ಜಿತ ಆಸ್ತಿಯಿಂದ ಬರ್ತಕ್ಕಂಥದ್ದು. ಅವರು ಒಂದು ತಂದೆ ಅವರು ಮಾತಾತ ಕಡೆಯಿಂದಲೇ ಹೆಚ್ಚಾಗಿ ಆಸ್ತಿ ಬರ್ತಕ್ಕಂಥದ್ದು, ಮತ್ತೆ ಅದನ್ನು ಅವ್ರು ಬೆಳೆಸಿ ದೊಡ್ಡದು ಮಾಡ್ತಕ್ಕಂಥ ಯೋಗ ಸಹ ಈ ಸುನಫ ಯೋಗದಿಂದ ಉಂಟಾಗ್ತದೆ. ನಂತರ ಕರ್ಮಸ್ಥಾನ ಇವ್ರಿಗೆ ಯಾಕೆ ರಾಜಕೀಯದಲ್ಲಿ ಅಷ್ಟು ಯಶಸ್ಸು ಮಾಡಿದ್ರು, ಅಷ್ಟು ಅಧಿಕಾರ, ಅಷ್ಟು ಶ್ರೀಮಂತಿಕೆ ತಗೊಂಡ್ರು ಅಂದ್ರೆ, ಕರ್ಮಸ್ಥಾನ 9ನೇ ಮನೆಗೂ 10ನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಶನಿ ಆ ಲಾಭ ಸಹ 11ರಲ್ಲಿ ಇರ್ತಕ್ಕಂಥದ್ದು. ಆ ಶನಿ ಮೇಲೆ ಗುರುವಿನ 9ನೇ ದೃಷ್ಟಿ ಇರ್ತಕ್ಕಂಥದ್ದು. ಗುರು ನೋಡಿ ತನ್ನಿರೋ ಜಾಗದಿಂದ ಶನಿನ 9ನೇ ದೃಷ್ಟಿಯಿಂದ ನೋಡ್ತಾರೋದ್ರಿಂದ ಶನಿಗೆ ಅತ್ಯಂತ ಹೆಚ್ಚು ಲಾಭ ಆಗ್ತದೆ. ನಂತರ ಇಲ್ಲಿ ಬುಧ 2ಕ್ಕೂ ಮತ್ತೆ 5ಕ್ಕೂ ಅಧಿಪತಿಯಾಗಿ 7ರಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರೋದ್ರಿಂದ ಆ ಬುಧನ ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರತಕ್ಕಂಥದ್ದು ವಿಪರೀತವಾದ ರಾಜಯೋಗನ ಕೊಡುತ್ತೆ. ಈ ರೀತಿಯಾಗಿದ್ದಾಗ ಮತ್ತೆ ಗುರು 9ನೇ ಮನೆ ನೋಡ್ತಾನೆ, ಭಾಗ್ಯಸ್ಥಾನ, ಇದು ಸಹ ಇವರಿಗೆ ಒಂದಷ್ಟು ಅದೃಷ್ಟಕ್ಕೆ ಒಂದು ಜೀವನದಲ್ಲಿ ಯಶಸ್ಸು ಕೊಡೋದಕ್ಕೆ ಕಾರಣ ಆಗ್ತದೆ. ನೋಡಿ, ಇನ್ನು ಇವರ ಜಾತಕದಲ್ಲಿ ಶುಕ್ರ ಲಗ್ನಾಧಿಪತಿಯಾಗಿ, ಶುಕ್ರ 6ನೇ ಮನೆಗೂ ಅಧಿಪತಿಯಾಗಿ ಅಷ್ಟಮಕ್ಕೆ ಬಂದಿರತಕ್ಕಂಥದ್ದು ಒಂದಷ್ಟು ಆ ಒಂದು ಶುಕ್ರ ದಶೆಯಲ್ಲೋ, ಶುಕ್ರ ಭುಕ್ತಿಗಳಲ್ಲೋ, ರವಿ ದಶೆಯಲ್ಲೋ, ರವಿ ಭುಕ್ತಿಗಳಲ್ಲೋ ಆರೋಗ್ಯಕ್ಕೆ ಸಂಬಂಧಪಟ್ಟ ಸಣ್ಣ ಪುಟ್ಟ ದೋಷ ಉಂಟಾಗ್ತದೆ. ಆಮೇಲೆ ರವಿ ಬಂದು ರಾಜಕೀಯಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಆಗಿರೋದ್ರಿಂದ, ಗ್ರಹ ಆಗಿರೋದ್ರಿಂದ ಆ ರಾಜಕೀಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶತ್ರುಶತ್ರುಗಳು ಉಂಟಾಗ್ತಕ್ಕಂಥದ್ದು, ಅಲ್ಲೇ ದ್ವೇಷ ಜಗಳಗಳಿಗೆ ಮನಸ್ತಾಪಗಳು ಬರ್ತಕ್ಕಂಥದ್ದು. ಆರೋಗ್ಯದಲ್ಲಿ 4ನೇ ಭಾವಾಧಿಪತಿ ರವಿ ಆಗಿರೋದ್ರಿಂದ ಹೃದಯ ಭಾಗದಲ್ಲಿ, ಎದೆಯ ಭಾಗದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಸಹ ಈ ಎರಡು ಗ್ರಹಗಳ ದಶೆಯಲ್ಲಿ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಈಗ ಆ ಒಂದು ವಿಚಾರ ನೋಡೋದಾದ್ರೆ ನೋಡಿ, ಇವರಿಗೆ ಬುಧ ದಶೆ 2006ರಿಂದ 2023ರವರೆಗೂ ಬುಧನ ಮಹಾದಶೆ ನಡೀತಾ ಇದೆ. 2023, 2006ರಿಂದ 2023 ಮೂರವರೆಗೂ ಬುಧನ ದಶೆಯಲ್ಲಿ ಯಾವ ರೀತಿ ಒಂದು ರಾಜಯೋಗನ ಇವರು ಅನುಭವಿಸಿದ್ರು ಅಂತ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ರಾಜಕೀಯವಾಗಿ ಆಗಿರ್ಬೋದು, ಅಧಿಕಾರದ ವಿಚಾರದಲ್ಲಿ ಇರ್ಬೋದು, ಎಲೆಕ್ಷನ್ ಗೆದ್ದಿರ್ತಕ್ಕಂಥದ್ದು, ಶ್ರೀಮಂತಿಕೆ ವಿಚಾರದಲ್ಲೆಲ್ಲ ಸಹ ಅಪಾರವಾದ ಆಸ್ತಿ ಪಾಸ್ತಿ ಮಾಡಿರ್ತಕ್ಕಂಥದ್ದು ಸಹ ಸಾಮಾನ್ಯ ಗೊತ್ತಿರ್ತಕ್ಕಂಥದ್ದು. ಅದಕ್ಕೆಲ್ಲ ಮೂಲ ಕಾರಣ ಈ ಬುಧನ ದಶೆ. ಯಾಕೆಂದ್ರೆ ಆಲ್ಮೋಸ್ಟ್ ಮೊನ್ನೆವರೆಗೂ 2023ರವರೆಗೂ ಬುಧನ ದಶೆ ಇದ್ದದ್ರಿಂದ ಖಂಡಿತವಾಗ್ಲೂ ಎಲೆಕ್ಷನ್ ಗೆದ್ದರು, ಅಧಿಕಾರ ಸ್ವೀಕಾರ ಮಾಡಿದ್ರು, MP ಆದ್ರು. ಅದಕ್ಕೆಲ್ಲ ಮೂಲ ಕಾರಣ ಬುಧ. ಯಾಕಂದ್ರೆ ಬುಧ ಇಲ್ಲಿ ವರ್ಗೋತ್ತಮ ಆಗಿರ್ತಕ್ಕಂಥದ್ದು, ನವಾಂಶದಲ್ಲೂ ಇಲ್ಲಿ ಎಲ್ಲ ವರ್ಗೋತ್ತಮ ಆಗಿರ್ತಕ್ಕಂಥದ್ದು. ಆ ಬುಧನ ಮೇಲೆ ಗುರುವಿನ ಶುಭದೃಷ್ಟಿ ಇರ್ತಕ್ಕಂಥದ್ದು. ಬುಧ ಇಲ್ಲಿ ಕೇಂದ್ರ ಸ್ಥಾನದಲ್ಲಿ ಇರ್ತಕ್ಕಂಥದ್ದು, ರಾಜಯೋಗ ಕೊಟ್ಟಿದ್ದಾನೆ, ವಿಪರೀತವಾದ ಧನಯೋಗ ಕೊಟ್ಟಿದ್ದಾನೆ, ಅಧಿಕಾರ ಕೊಟ್ಟಿದ್ದಾನೆ. ಆದ್ರೆ ಬುಧ ದಶೆ 2023 ಏಪ್ರಿಲ್ ಮುಗಿದೋಗಿದೆ. ನಂತರ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು ಕೇತು ಮಹಾದಶೆ. ಕೇತು ಆರಲ್ಲಿ ಸ್ಥಾನದಲ್ಲಿ, ಆರನೇ ಶತ್ರುಮಾನ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಆ ಕೇತು ದಶೆಯಲ್ಲಿ ನೋಡಿ, ಇವರ ಜಾತಕದಲ್ಲಿ ಕೇತು ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಶುಕ್ರ 2023 8ರಿಂದ ಸ್ಟಾರ್ಟ್ ಆಗಿರೋದು. 2023 8ರಿಂದ ಶುಕ್ರ ಭುಕ್ತಿ 4ರವರೆಗೂ ಶುಕ್ರ ಭುಕ್ತಿನೇ ಇರುತ್ತೆ. ಅಂದ್ರೆ ಈ ವರ್ಷದ ಅಕ್ಟೋಬರ್ ತಿಂಗಳವರೆಗೂ ಶುಕ್ರ ಭುಕ್ತಿನೇ ಇರುತ್ತೆ. ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಇವರು. ಯಾಕೆ ಅಂದ್ರೆ ಜಾತಕದಲ್ಲಿ ಕೇತು ದಶೆಯಲ್ಲಿ ಶುಕ್ರ ಭುಕ್ತಿ, ಶುಕ್ರ ಅಷ್ಟಮದಲ್ಲಿದ್ದಾನೆ, ರವಿ ಶತ್ರುಗ್ರಹ ಜೊತೆ ಇದ್ದಾನೆ. ಆರೋಗ್ಯದ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಅದೊಂದು ಗೆದ್ದುಕೊಂಡ್ರೆ ಇವರು ನಂತರ ಬರ್ತಕ್ಕಂಥದ್ದು ಭುಕ್ತಿ. ನಂತರ ಕುಜದಶ, ಕುಜ ಭುಕ್ತಿ ಆದ್ಮೇಲೆ ರಾಹು ಭುಕ್ತಿ. ರಾಹು ಭುಕ್ತಿ ಅಂತೂ ತುಂಬಾ ಕಾಟ ಕೊಡುತ್ತೆ. ರಾಹು 12ನೇ ಭಾವದಲ್ಲಿ ಇರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಆ ಕೇತು ದಶೆಯಲ್ಲಿ ಈ ಭುಕ್ತಿಗಳೆಲ್ಲ ಮುಗಿದ ಮೇಲೆ ಇವ್ರಿಗೆ ಇರ್ತಕ್ಕಂಥದ್ದು ಬರ್ತಕ್ಕಂಥದ್ದು ಶುಕ್ರ ಮಹಾದಶೆ.
ಶುಕ್ರ ಮಹಾದಶೆ ಲಗ್ನಾಧಿಪತಿನೂ ಆಗಿರೋದ್ರಿಂದ, ಶುಕ್ರ ಲಗ್ನಾಧಿಪತಿನೇ ಆಗಿರೋದ್ರಿಂದ ಶುಕ್ರ ಮಹಾದಶೆಯಲ್ಲಿ ಶುಕ್ರ 8ನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಜೊತೆಲಿ ಶತ್ರುಗ್ರಹ ರವಿ ಇರ್ತಕ್ಕಂಥದ್ದು 8ನೇ ಭಾವದಲ್ಲಿ ಸ್ವಲ್ಪ ದೋಷಕಾರಿ ಆಗ್ತದೆ. ಯಾಕೆಂದ್ರೆ ಆ ಒಂದು 8ನೇ ಭಾವಕ್ಕೆ ಶನಿಯ ಹತ್ತನೇ ದೃಷ್ಟಿ ಇರ್ತಕ್ಕಂಥದ್ದು ಸ್ವಲ್ಪ ಇಲ್ಲಿ ಕಾಟ ಕೊಡುತ್ತೆ. ಹಾಗಾಗಿ ಶುಕ್ರ ದಶೆಯಲ್ಲಿ ಬಹಳ ವಿಶೇಷವಾಗಿ ರೆಡ್ ಮಾರ್ಕಲ್ಲಿ ಹಾಕಿದ್ದೀನಿ. ಆರೋಗ್ಯದ ವಿಚಾರದಲ್ಲಿ, ಅದರಲ್ಲಿ ಎದೆಯ ಭಾಗದ ವಿಚಾರದಲ್ಲಿ, ಹೃದಯ ಭಾಗದ ವಿಚಾರದಲ್ಲಿ ಬಹಳ ಹುಷಾರಾಗಿ ಇವರು ಜೀವನವನ್ನು ನಡೆಸಬೇಕಾಗ್ತದೆ. ಅಲ್ಲಿ ಸ್ವಲ್ಪ ಕೇರ್ ತಗೋಬೇಕಾಗ್ತದೆ. ಯಾಕಂದ್ರೆ 2030ಕ್ಕೆ ಸ್ಟಾರ್ಟ್ ಆಗ್ತಕ್ಕಂಥದ್ದು ಕೇತು ದಶೆ 2030 ಮುಗೀತದೆ. 2030ರಿಂದ ಶುಕ್ರ ಮಹಾದಶೆ ಸ್ಟಾರ್ಟ್ ಆಗ್ತದೆ. ಏಪ್ರಿಲ್ 2030ರಿಂದ ಶುಕ್ರ ಮಹಾದಶೆ ಸ್ಟಾರ್ಟ್ ಆಗ್ತದೆ. ಈ ಶುಕ್ರ ಮಹಾದಶೆಯಲ್ಲಿ ಆರೋಗ್ಯದ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಒಂದಷ್ಟು ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಒಂದಷ್ಟು ರಾಜಕೀಯವಾಗಿ ವಿಶೇಷ ಬದಲಾವಣೆಗಳಾಗ್ತಕ್ಕಂಥ ಚಾನ್ಸಸ್ ಸಹ ಇವ್ರ ಜಾತಕದಲ್ಲಿ ಎದ್ದು ಕಾಣಿಸ್ತಾ ಇದೆ. ಅದನ್ನು ಬಿಟ್ಟರೆ ಶ್ರೀಮಂತಿಕೆ ಅನ್ನತಕ್ಕಂಥದ್ದು, ವಿಪರೀತವಾದ ರಾಜಯೋಗ, ಭೂಮಿಯೋಗ ಅಂತಕ್ಕಂಥದ್ದು ಎಲ್ಲನೂ ಸಹ ಇವರ ಜಾತಕದಲ್ಲಿ ವಿಪರೀತವಾಗಿ ಎದ್ದು ಕಾಣಿಸ್ತದೆ. ಯಾಕೆಂದ್ರೆ 9ನೇ ಮನೆ ಅಧಿಪತಿ, 10ನೇ ಮನೆ ಅಧಿಪತಿ, ಕರ್ಮಸ್ಥಾನಾಧಿಪತಿ ಶನಿ 11ರಲ್ಲಿರ್ತಕ್ಕಂಥದ್ದು ರಾಜಯೋಗ ಕೊಡ್ತಾನೆ. ಜೊತೆಗೆ ಗುರು 3ನೇ ಮನೆಯಲ್ಲಿ ಇದ್ಕೊಂಡು ಉಚ್ಚನಾಗಿದ್ದುಕೊಂಡು, ಗುರು ಇಲ್ಲಿ ಗುರು 8ಕ್ಕೆ ಮತ್ತು 11ಕ್ಕೆ ಅಧಿಪತಿಯಾಗಿ 3ರಲ್ಲಿ ಉಚ್ಚನಾಗಿದ್ದುಕೊಂಡು ವರ್ಗೋತ್ತಮ ಆಗಿರ್ತಕ್ಕಂಥ ಬುಧ ನೋಡ್ತಾ ಇರ್ತಕ್ಕಂಥದ್ದು. ಆ ಬುಧ ಇಲ್ಲಿ ಧನಸ್ಥಾನಕ್ಕೆ ಮತ್ತೆ ಪಂಚಮಕ್ಕೆ ಅಧಿಪತಿ, ಪೂರ್ವ ಪುಣ್ಯ ಸ್ಥಾನಕ್ಕೆ ಅಧಿಪತಿಯಾಗಿ ಕೇಂದ್ರ ಸ್ಥಾನದಲ್ಲಿ 7ರಲ್ಲಿ ಇರ್ತಕ್ಕಂಥದ್ದು ರಾಜಯೋಗ ಕೊಡುತ್ತೆ. ನೋಡಿ, ಈಗ 2024ರಲ್ಲಿ ಸೋತ್ರು ಇವರು, MP election ಅಲ್ಲಿ ಸೋತಿದ್ರು. ಯಾಕೆ ಅಂದ್ರೆ 2024ರಲ್ಲಿ ಇವಾಗ ಕೇತು ಮಹಾದಶದಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ. ಶುಕ್ರ ಭುಕ್ತಿ 2024 ಅಕ್ಟೋಬರ್ವರೆಗೂ ಇರುತ್ತೆ. ಎಲ್ಲಿ ಯಾವಾಗ ಸ್ಟಾರ್ಟ್ ಆಗಿರೋದು? 2023ರಲ್ಲೇ ಸ್ಟಾರ್ಟ್ ಆಗಿದೆ, 8ನೇ ತಿಂಗಳಲ್ಲಿ. 8ನೇ ತಿಂಗಳಲ್ಲಿ ಸ್ಟಾರ್ಟ್ ಆಗಿರೋದಕ್ಕೆ ಶುಕ್ರ ಭುಕ್ತಿ ಕೇತು ದಶೆಯಲ್ಲಿ 24 ಅಕ್ಟೋಬರ್ವರೆಗೂ ಇರುತ್ತೆ. ಅದಕ್ಕೋಸ್ಕರ ಕೇತು ದಶೆಯಲ್ಲಿ ಶುಕ್ರ 8ರಲ್ಲಿ ಇರೋದ್ರಿಂದ, ಜೊತೆಯಲ್ಲೇ ರವಿ ಗ್ರಹ ಶತ್ರುಗ್ರಹದಿಂದ ರಾಜಕೀಯವಾಗಿ ಸೋಲಾಯಿತು, MP election ಸೋಲಾಯಿತು. ಕಾರಣ ಕೇತು ದಶೆಯಲ್ಲಿ ಶುಕ್ರ ಭುಕ್ತಿ, ಅದು ಅವರಿಗೆ ಯಶಸ್ಸು ಕೊಡಲಿಲ್ಲ, ಬಲ ಕೊಡಲಿಲ್ಲ, ಅಷ್ಟಮದಲ್ಲಿ ಇರ್ತಕ್ಕಂಥ ಸೋಲಾಯಿತು. ಅದೇ ರೀತಿ ಶುಕ್ರ ದಶೆಯಲ್ಲೂ ಸಹ ಬಹಳ ಹುಷಾರಾಗಿರ್ಬೇಕಾಗ್ತದೆ. ಆರೋಗ್ಯದಲ್ಲಾಗ್ಲಿ ರಾಜಕೀಯದಲ್ಲಾಗ್ಲಿ ಒಂದಷ್ಟು ಕೆಟ್ಟ ಪರಿಣಾಮಗಳು ಉಂಟಾಗ್ತಕ್ಕಂಥ ಚಾನ್ಸಸ್ ಸಹ ಇರುತ್ತೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ರೀತಿಯ ಒಂದು ಧನಯೋಗ, ಭೂಮಿಯೋಗ, ಶ್ರೀಮಂತಿಕೆ ಇವರು ಜಾತಕದಲ್ಲಿ ಎದ್ದು ಬಹಳ ವಿಶೇಷವಾಗಿ ಅನುಭವಿಸೋಕೆ ಯೋಗ ಇರ್ತಕ್ಕಂಥದ್ದು. ರಾಹು 12ರಲ್ಲಿ ಇರ್ತಕ್ಕಂಥದ್ದು, ಲಗ್ನದಲ್ಲಿ ಮಾಂದಿರ್ತಕ್ಕಂಥ ದೋಷ ವಿಪರೀತವಾಗಿ ದೋಷ ಉಂಟಾಗ್ತದೆ. ಒಂದಷ್ಟು ಶತ್ರುತ್ವ, ವಿಪರೀತ ಅಥವಾ ಕೋಪ, ಹಠ, ದಬ್ಬಾಳಿಕೆ ಮಾಡ್ತಕ್ಕಂಥ ಬುದ್ಧಿಶಕ್ತಿಗಳು, ಬುದ್ಧಿ ಒಂದು ವಿವೇಕ, ಬುದ್ಧಿಯ ವಿವೇಕನ ಕೆಡಿಸ್ತಕ್ಕಂಥ ಸಹ ಉಂಟು ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಇವರ ಜಾತಕಕ್ಕೆ ಅದೃಷ್ಟ ಕೊಟ್ಟಿರ್ತಕ್ಕಂಥದ್ದು ಇಲ್ಲಿ ಬುಧ ಮತ್ತೆ ಶನಿ ಮತ್ತೆ ಗುರು, ಈ ಮೂರು ಗ್ರಹಗಳು ಅತ್ಯಂತ ಹೆಚ್ಚು ರಾಜಯೋಗನ ಕೊಟ್ಟಿದೆ. ಚಂದ್ರನು ಸಹ ಅತ್ಯಂತ ರಾಜಯೋಗ ಕೊಟ್ಟಿದೆ. ಆದರೆ 4ರ ಮನೆ ಅಧಿಪತಿ, ಲಗ್ನಾಧಿಪತಿ ಶುಕ್ರ, ಶತ್ರು ಗ್ರಹಗಳು ಇಬ್ಬರು ಹೋಗಿ ಇಲ್ಲಿ ಅಷ್ಟಮ ಭಾವದಲ್ಲಿ ಕೂತಿರ್ತಕ್ಕಂಥದ್ದು. ಆ ಅಷ್ಟಮ ಭಾವಕ್ಕೆ ಶನಿಯ ದೃಷ್ಟಿ ಸ್ವಲ್ಪ ಪ್ರಾಬ್ಲಮ್ ಉಂಟು ಮಾಡಿದೆ. ಈ ರೀತಿಯಾಗಿ ಜಾತಕದಲ್ಲಿ ಇವ್ರಿಗಿರ್ತಕ್ಕಂಥದ್ದು, ಇವ್ರಿಗೆ ನಡೀತಕ್ಕಂಥದ್ದು ಕೇತು ಮಹಾದಶೆಯಲ್ಲಿ ಶುಕ್ರ ಭುಕ್ತಿ, ಶುಕ್ರ ಭುಕ್ತಿ ಅಂತ ಬರ್ತಕ್ಕಂಥದ್ದು ರವಿ ಭುಕ್ತಿ, ರವಿ ಭುಕ್ತಿ ನಂತರ ಚಂದ್ರ ಭುಕ್ತಿ, ಚಂದ್ರ ಭುಕ್ತಿಯಿಂದ ಕುಜ ಭುಕ್ತಿ, ಕುಜ ಭುಕ್ತಿ ಆದ್ಮೇಲೆ ರಾಹು ಭುಕ್ತಿ, ರಾಹು ಭುಕ್ತಿ ಆದ್ಮೇಲೆ ಶುಕ್ರ ಮಹಾದಶೆ. ಶುಕ್ರ ಮಹಾದಶೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ ಅವರು. ಇದೊಂದು ಸಣ್ಣ DK ಸುರೇಶ್ ಕುಮಾರ್ ಅವರ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ.